ನಮಸ್ತೆ ಬಂಧುಗಳೇ. ಬಂಧುಗಳೇ, ಒಂದೇ ಒಂದು ಸಲ ಈ ಹಲ್ವಾ ಬರ್ಫಿಯನ್ನು ಮಾಡಿ ನೋಡಿದರೆ ಬಿಡೋ ಮಾತೇ ಇಲ್ಲ, ಪದೇ ಪದೇ ಮಾಡ್ತೀರಾ, ಅಷ್ಟು ರುಚಿಯಾಗಿರುತ್ತೆ. ಬಾಯಲ್ಲಿಟ್ಟರೆ ಕರಗೋಗುತ್ತೆ ಮತ್ತು ಐಸ್ ಹಾಗೆ ಜಾರಿ ಹೋಗುತ್ತೆ. ಹೀಗೆ ಐಸ್ ಹಾಗೆ ಜಾರಿ ಹೋಗಬೇಕು, ಬಾಯಲ್ಲಿಟ್ಟರೆ ಕರಗಿ ಹೋಗಬೇಕು ಅಂದರೆ ಯಾವ ರೀತಿಯಾಗಿ ನಾವು ಪರ್ಫೆಕ್ಟಾಗಿ ಮಾಡಬೇಕು ಅನ್ನುವ ವಿಧಾನದಲ್ಲಿ ಸರಳವಾಗಿ ಟಿಪ್ಸ್ ಟ್ರಿಕ್ಸಿನ ಜೊತೆ ನಾನು ನಿಮ್ಗೆ ಶೇರ್ ಮಾಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಬನ್ನಿ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ, ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ ಹಾಗಾದರೆ ರೆಸಿಪಿ ಶುರು ಮಾಡಿಬಿಡೋಣ. ಇದಕ್ಕೆ ನೋಡ್ರಿ, ನಾನಿಲ್ಲೇ ಒಂದು ಕಪ್ಪಿನಷ್ಟು ಸಣ್ಣ ರವೆ ತೊಗೊಂಡಿದ್ದೀನಿ, ಒಂದು ಲವಂಗ ಹಾಕ್ತಾ ಇದ್ದೀನಿ, ಫ್ಲೇವರ್ ಚೆನ್ನಾಗಿರುತ್ತೆ. ನೀವು ಲವಂಗ ಬದಲಾಗಿ ಯಾವುದಾದ್ರೂ ಎಸೆನ್ಸನ್ನು ಕೂಡ ನೀವು ಹಾಕೋಬಹುದು. ಪೈನಾಪಲ್ ಎಸೆನ್ಸು, ಮ್ಯಾಂಗೋ ಎಸೆನ್ಸು, ನಿಮಗೆ ಇಷ್ಟ ಆಗಿರುವ ಎಸೆನ್ಸ್ ಹಾಕೋಬಹುದು. ನಂತರ ನೋಡ್ರಿ, ನಮಗಿನ್ನೂ ಟೇಸ್ಟ್ ಜಾಸ್ತಿ ಆಗೋದಕ್ಕೋಸ್ಕರ ಏಲಕ್ಕಿಯನ್ನು ಹಾಕ್ಕೊಂಡೆ. ನೋಡ್ರಿ, ನಾನು ಮೆಜರ್ಮೆಂಟ್ ಕಪ್ಪ ಇದೇ ರೀ ನಂದು, ಇದರಿಂದನೇ ನಾನು ಎಲ್ಲನೂ ಹಾಕೋತಾ ಇದ್ದೀನಿ. ಅದನ್ನು ನಾನಿವಾಗ ಫಸ್ಟು ಆಲ್ರೆಡಿ ಖಾಲಿ ಇರುವ ಕಪ್ಪನ್ನು ತೋರಿಸಿದೆ ನಿಮ್ಗೆ ಇಷ್ಟು ಸೈಜಿಂದು ಅಂತ. ಈಗ ನಾನು ಎಷ್ಟು ರವೆ ತೊಗೊಂಡಿದ್ದೀನಿ ಅದರ ಸಮ ಪ್ರಮಾಣದ ಎರಡು ಹಾಲನ್ನು ಹಾಕ್ಕೊಂಡಿದ್ದೀನಿ. ಅಂದರೆ ಮೊದಲೇ ನಂದು ಹಾಲು ಸ್ವಲ್ಪ ಕಮ್ಮಿ ಇತ್ತು, ಅದಕ್ಕೋಸ್ಕರ ಮತ್ತೆ ಸ್ವಲ್ಪ ಹಾಕ್ಕೊಂಡೆ. ಮೆಜರ್ಮೆಂಟಿನ ಕಪ್ಪು ಒಂದೇ ಇರಲಿ, ನಾವು ತೊಗೊತಿರುವಂಥ ಅಳತೆ ಪ್ರಮಾಣ ಸರಿಯಾಗಿರಲಿ. ಎರಡು ಕಪ್ ಹಾಕ್ಕೊಂಡು ಇದನ್ನು ಮುಚ್ಚಿಟ್ಟಿರಿ. ಒಂದು ಕಪ್ ರವಾಗೆ ಎರಡು ಕಪ್ ಹಾಲು ಪಕ್ಕಕ್ಕೆ ಇಡ್ರಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ರೆಸ್ಟಿಗೆ ಬಿಡ್ರಿ. ಅಷ್ಟರೊಳಗಾಗಿ ಮುಂದಿಂದನ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ನೋಡ್ರಿ, ನಾವು ಯಾವ ಕಪ್ಪಿನಿಂದ ತೊಗೊಂಡಿದ್ವಿ ಅದೇ ಕಪ್ಪಿನಿಂದ ನಾನಿಲ್ಲಿ ಒಂದು ಕಪ್ಪಿಗೆ ಸ್ವಲ್ಪ ಕಮ್ಮಿ ಅಷ್ಟ ತುಪ್ಪ ಹಾಕ್ಕೊಂಡಿದ್ದೀನಿ ರೀ. ಇದು ತುಪ್ಪ ಬಿಸಿ ಆದ ನಂತರ ನಾವು ಎಷ್ಟು ರವೆ ತೊಗೊಂಡಿದ್ವಿ ಅಷ್ಟು ಸಮ ಪ್ರಮಾಣದ ಸಕ್ಕರೆಯನ್ನು ಹಾಕಿ ಇದನ್ನು ನೀರು ಹಾಕದೆ ತುಪ್ಪದಲ್ಲಿ ಕರಗಿಸ್ಬೇಕ್ರಿ. ಈ ಜಳ ತಮಗ ತಗಲ್ತಿದ್ದಂಗೆ ಅದೇನಾಗತ್ತೆ ರೀ, ತುಪ್ಪದಲ್ಲೇ ಸಕ್ಕರೆ ಅನ್ನೋದು ಮೆಲ್ಟ್ ಆಗ್ತಾನೆ ಬರುತ್ತೆ. ಫ್ಲೇಮು ಲೋನಲ್ಲೇ ಹೈ ಇಡ್ಲಿಕ್ಕೆ ಹೋಗಬೇಡ್ರಿ. ನೋಡ್ರಿ, ಇಷ್ಟು ನಮ್ಮ ಕಲರ್ ಚೇಂಜ್ ಆಗಬೇಕು, ಈ ರೀತಿಯಾಗಿ ಲಿಕ್ವಿಡ್ ಆಗ್ಬೇಕು ನಮಗೆ. ತುಪ್ಪದಲ್ಲೇ ಅದು ಆರಾಮಾಗಿ ಕರಗುತ್ತೆ ರೀ. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಳ್ರಿ. ಆಫ್ ಮಾಡಿಕೊಂಡು ನಾವಿದು ರವೆ ಮತ್ತು ಹಾಲನ್ನು ಏನು ಮಿಕ್ಸ್ ಮಾಡಿಟ್ಟಿದ್ವಲ್ವ ಅದನ್ನು ಹಾಕ್ಕೊಡ್ರಿ. ಹಾಕೋಕ್ಕಿಂತ ಮುಂಚೆ ಸ್ವಲ್ಪ ಮಿಕ್ಸ್ ಮಾಡ್ಕೊಡ್ರಿ, ಯಾಕಂದರೆ ಮೇಲ್ಗಡೆ ಸ್ವಲ್ಪ ಹಾಲು ತೇಲಿರುತ್ತೆ, ಕೆಳಗಡೆ ರವೆ ಗಟ್ಟಿಯಾಗಿ ಕೂತ್ಕೊಂಡಿರುತ್ತೆ. ಅದಕ್ಕೋಸ್ಕರ ಒಂದು ಸಾರಿ ಮಿಕ್ಸ್ ಮಾಡಿಕೊಂಡು ಇದರಲ್ಲೇ ನಾವು ಹಾಕಬೇಕು. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ರೀ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ಈಗ ನೀಟಾಗಿ ಮಿಕ್ಸ್ ಮಾಡಿರಿ. ಮೊದಲಿಗೆ ಗ್ಯಾಸ್ ಫ್ಲೇಮನ್ನು ಆನ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ. ಈಗ ನೋಡಿರಿ, ನಾನು ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಮಿಕ್ಸ್ ಮಾಡ್ತಾ ಮಾಡ್ತಾ ಅದೇನಾಗತ್ತೆ ರೀ, ನಮ್ಮ ಸಕ್ಕರೆ ಏನಾಗಿರ್ತಲ್ರಿ, ಸಕ್ಕರೆ ತುಪ್ಪ ಇದರಲ್ಲಿ ಮಿಕ್ಸ್ ಆಯ್ತು ರೀ. ಇವಾಗ ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿಕೊಡ್ರಿ. ಆನ್ ಮಾಡಿಕೊಂಡು ಫ್ಲೇಮ ಲೋನಲ್ಲೇ ಇರಲಿ, ಚೆನ್ನಾಗಿ ಮಿಕ್ಸ್ ಮಾಡಿರಿ. ನಮ್ಮ ಸಕ್ಕರೆ ಅನ್ನೋದು ಪ್ಯಾನಿಗೆ ಹತ್ಕೊಂಡಿರುತ್ತೆ ರೀ. ನಾವು ಬಿಸಿ ಮಾಡ್ತಾ ಮಾಡ್ತಾ ಅದೇನಾಗುತ್ತೆ ರೀ, ಬಿಡುತ್ತೆ.
ಈಗ ನೋಡ್ರಿ, ನಮ್ಮ ಸಕ್ಕರೆ ಅನ್ನೋದು ಅಲ್ಲಲ್ಲಲ್ಲಿ ನಿಮಗೆ ಏನಾಗ್ತಾ ಇದೆ, ಪೀಸ್ ಪೀಸ್ ಕರ ಕಾಣ್ತಾ ಇದೆ ನಮ್ಗೆ. ಅದರಲ್ಲಿ ಅದೇನು ಕರಗ್ತಾ ಕರಗ್ತಾ ಅದೇನಾಗುತ್ತೆ, ನಾವು ಮಿಕ್ಸ್ ಮಾಡ್ತಾ ಮಾಡ್ತಾ ಅದೇನಾಗ ಪೂರ್ತಿಯಾಗಿ ಮೆಲ್ಟ್ ಆಗುತ್ತೆ. ಇದರಲ್ಲಿ ಇವಾಗ ನೋಡ್ರಿ, ಮತ್ತೊಂದು ಎರಡು ಚಮಚದಷ್ಟು ತುಪ್ಪ ಹಾಕ್ಕೊಂಡೇ ರೀ. ತುಪ್ಪ ಹಾಕ್ಕೊಂಡು ಬಾದಾಮಿ ಮತ್ತು ಗೋಡಂಬಿ ಡ್ರೈ ಫ್ರೂಟ್ಸು ನಿಮ್ಗೆ ಇಷ್ಟ ಆಗಿರೋದು ಯಾವ್ದು ಬೇಕಾದರೂ ಹಾಕೋಬೋದು, ಇದೇ ಹಾಕೋಬೇಕಂತ ಏನಿಲ್ಲ. ಇಲ್ಲ ನೀವು ಡ್ರೈ ಫ್ರೂಟ್ಸ್ ಇಲ್ಲದೆ ಕೂಡ ಹಾಗೆ ಕೂಡ ನೀವು ಮಾಡ್ಕೋಬೋದು, ಆಪ್ಷನಲ್ಲು ಸಿಲೆಕ್ಷನ್ನು ನಿಮ್ಮದೇ. ಡ್ರೈ ಫ್ರೂಟ್ಸ್ ಹಾಕಿದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಒಂದು ಎನರ್ಜಿ ಕೂಡ. ಈಗ ನೀಟಾಗಿ ಮಿಕ್ಸ್ ಮಾಡಿರಿ. ಈಗ ನೋಡಿರಿ, ಮಿಕ್ಸ್ ಮಾಡ್ತಾ ಮಾಡ್ತಾ ನಮ್ಮ ಪ್ಯಾನ್ ಬಿಡ್ತಾನೇ ಬರ್ತಾ ಇರುತ್ತೆ. ಅಲ್ಲಿವರೆಗೆ ನಾವು ಇದನ್ನು ಮಿಕ್ಸ್ ಮಾಡ್ತಾನೇ ಇರಬೇಕು, ಕೈ ಬಿಡ್ದೇನೆ. ತುಂಬ ಬೇಗನೆ ಆಗತ್ತೆ ರೀ, ಜಾಸ್ತಿ ಟೈಮ್ ಏನೋ ತೊಗೊಳಂಗಿಲ್ಲ. ಆರಾಮಾಗಿ ನಾವು ಒಂದು ಹತ್ತು ನಿಮಿಷದಲ್ಲಿ ಮಾಡ್ಕೋಬೋದು. ಈಗ ಮಿಕ್ಸ್ ಮಾಡ್ತಾ ಮಾಡ್ತಾ ನೋಡ್ರಿ, ನಮ್ಮ ಪ್ಯಾನ್ ಎಲ್ಲ ಬಿಡ್ತಾ ಇದೆ, ಒಂದು ಗೂಡ್ತಾ ಇದೆ, ಕಾಣ್ತಾ ಇರ್ಬೋದು ನಿಮಗೆ. ಹಾಕಿರುವಂಥ ಎಲ್ಲ ಸಾಮಗ್ರಿ ನೀಟಾಗಿ ಮಿಕ್ಸ್ ಆಗಿದೆ. ಫ್ಲೇಮು ಲೋನಲ್ಲೇ ಇರಲಿ ರೀ, ಹೈ ಮಾಡಲಿಕ್ಕೆ ಹೋಗಬೇಡಿ. ಈಗ ಕಂಪ್ಲೀಟಾಗಿ ಮಿಕ್ಸ್ ಆಯಿತು ನಮ್ಮದು. ಈಗ ನೋಡ್ರಿ, ಇವಾಗ ಏನಾಯ್ತು ರೀ, ನಮ್ದು ಹಲ್ವಾ ಕನ್ಸಿಸ್ಟೆನ್ಸಿ ಬಂತಿಲ್ರಿ. ಅದಕ್ಕೋಸ್ಕರ ನಾನು ನಿಮಗೆ ಹಲ್ವಾ ಬರ್ಫಿ ಅಂತಲೇ ಹೇಳಿರೋದು. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡಿದ್ದೀನಿ. ಈಗ ನಮ್ಮ ಸಲಾಕೆ ಕೂಡ ಸ್ವಲ್ಪ ಕೂಡ ಏನೂ ಅಂಟ್ತಾ ಇಲ್ಲ, ಪರ್ಫೆಕ್ಟ್ ಆಗಿದೆ ನೋಡ್ರಿ. ಇವಾಗ ಇವಾಗ ಪರ್ಫೆಕ್ಟ್ ಆಗಿದೆ ಇಲ್ಲ ಅಂತ ಯಾವ ರೀತಿಯಾಗಿ ನಾವು ಚೆಕ್ ಮಾಡಬೇಕು ಅಂತಂದರೆ, ಒಂದು ಸ್ಪೂನ್ ತೊಗೊಳ್ರಿ. ಸ್ಪೂನ್ ತೊಗೊಂಡು ಏನು ಮಾಡಿರಿ, ಹಿಂಗೆ ಕಟ್ ಮಾಡಿರಿ. ಕಟ್ ಮಾಡಿ ಹಾಕಿದರೆ ಆರಾಮಾಗಿ ಅದೇನಾಗಬೇಕು ರೀ, ಓಪನ್ ಆಗ್ಬೇಕು ನಮಗೆ. ಅಂದ್ರೆ ನಮ್ಮ ಬರ್ಫಿ ಮಾಡಲಿಕ್ಕೆ ಇದು ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ. ಹಾಗೇನಾದರೂ ಓಪನ್ ಆಗಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಬಿಸಿ ಮಾಡಿಕೊಡ್ರಿ. ಒಂದು ತಟ್ಟೆಗೆ ನೋಡ್ರಿ, ಸ್ವಲ್ಪ ಲೈಟಾಗಿ ತುಪ್ಪನ ನಾನಿಲ್ಲೇ ಅಪ್ಲೈ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಅಪ್ಲೈ ಮಾಡ್ಕೊರಿ. ಅಪ್ಲೈ ಮಾಡಿಕೊಂಡು ಇವಾಗ ನಾವು ರೆಡಿ ಮಾಡ್ಕೊಂಡಿದ್ದು ಏನೈತಲ್ವ, ಅದನ್ನ ಇದ್ರಾಗ ತಂದು ಹಾಕ್ರಿ. ಇದೇನು ಇಮಿಡಿಯೇಟಾಗಿ ಹಾಕ್ಬೇಕಂತ ಏನಿಲ್ಲರಿ, ಏನಿಲ್ಲ, ನಿಧಾನಾಗಿ ಹಾಕೋಬೋದು. ಅಷ್ಟು ಅರ್ಜೆಂಟ್ ಮಾಡೋ ಅವಶ್ಯಕತೆ ಏನಿಲ್ಲ. ನೋಡ್ರಿ, ಎಲ್ಲ ಒಂದೇ ಸರಿ ನಮಗೆ ಪ್ಯಾನಿಗೆ ಸ್ವಲ್ಪ ಕೂಡ ಹತ್ತಲ್ಲ. ಈಗ ಇದನ್ನೇನು ಮಾಡ್ರಿ, ಈವನ್ ಮಾಡ್ರಿ. ಇವಾಗ ಆಲ್ರೆಡಿ ನಾವು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದ್ದೀವ್ರಿ ಇದರಲ್ಲೇ. ಬೇಕು ಅಂದ್ರೆ ನೀವು ಮ್ಯಾಲೆ ಹಾಕೋಬೋದು ಪಿಸ್ತಾ ಮತ್ತು ಖರ್ಬೂಜ ಬೀಜ, ನಿಮ್ಗೆ ಯಾವುದಾದ್ರೂ ಇಷ್ಟ ಇದ್ದರೆ ಮೇಲೆ ಮತ್ತು ಅದು ಬೇಕಂದ್ರೆ ನೀವು ಡೆಕೋರೇಟ್ಗೋಸ್ಕರ ಕಸಕಸಿ ಹಾಕೋಬೋದು. ಮತ್ತು ಇದ್ರ ಮೇಲೆ ನೀವು ಕೊಬ್ಬರಿಯನ್ನು ಗ್ರೇಟ್ ಮಾಡಿ ಹಾಕೋಬೋದು. ನಿಮ್ಗೆ ಯಾವ್ದು ಬೇಕೋ ಅದು ಹಾಕೋಬೋದು. ಆದರೆ ನಾನಿಲ್ಲಿ ಯಾವುದನ್ನು ಹಾಕ್ತಾಯಿಲ್ಲ. ಸಿಂಪಲ್ಲಾಗಿ ನಾನೀಗ ಒಳಗಡೆಗೆ ಬಾದಾಮಿ ಮತ್ತು ಗೋಡಂಬಿಯನ್ನು ಹಾಕಿದ್ದೀನಲ್ವ, ಅಷ್ಟರಲ್ಲೇ ನಾನು ಇದನ್ನು ಈ ಬರ್ಫಿಯನ್ನು ರೆಡಿ ಮಾಡ್ತಾಯಿದ್ದೀನಿ. ಮ್ಯಾಲೆ ನಾನು ಯಾವ ಡೆಕೋರೇಟ್ಗೋಸ್ಕರ ಕೊಬ್ಬರಿಯನ್ನು ಹಾಕ್ತಾಯಿಲ್ಲ, ಬೇರೆ ಯಾವುದೇ ಡ್ರೈ ಫ್ರೂಟ್ಸನ್ನು ಹಾಕ್ತಾಯಿಲ್ಲ. ಸಿಂಪಲ್ಲಾಗಿ ಮಾಡೋದನ್ನು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ರೀ. ಈಗ ನೋಡಿರಿ, ಒಂದು ಸ್ಪೂನ್ ಸಹಾಯದಿಂದ ಎಲ್ಲ ಈವನ್ನಾಗಿ ಮಾಡಿಕೊಂಡೆ ನಾನು. ಈ ಬರ್ಫಿ ಮಾಡಲಿಕ್ಕೆ ನೋಡ್ರಿ, ನಾವು ಕಟ್ ಮಾಡಲಿಕ್ಕೆ ಆಗಲಿ ಓಪನ್ ಮಾಡಲಿಕ್ಕೆ ಆಗಲಿ ರೆಸ್ಟಿಗೆ ಬಿಡೋ ಅವಶ್ಯಕತೆ ಇಲ್ಲ, ಇಮಿಡಿಯೇಟಾಗಿ ನಾವು ಮಾಡ್ಕೋಬೋದು. ನೋಡಿರಿ, ಈಗ ಎಡ್ಜಸ್ಸನ್ನೆಲ್ಲ ನಾನು ಸ್ವಲ್ಪ ಸ್ಪೂನಿನ ಸಹಾಯದಿಂದ ಈ ರೀತಿಯಾಗಿ ಸ್ವಲ್ಪ ಓಪನ್ ಮಾಡ್ತಾಯಿದ್ದೀನಿ.
ಭಾಳ ಬಿಸಿ ಇತ್ತು ನಿಮ್ಮದು ಅಂತಂದರೆ ಸ್ವಲ್ಪ ವೇಟ್ ಮಾಡಿರಿ, ಸ್ವಲ್ಪ ತಣ್ಣಗಾಗೋವರೆಗೆ ವೇಟ್ ಮಾಡಿರಿ. ಕೈ ಹಿಡಿಯಾಕೆ ಬರ್ಬೇಕು ನಮ್ಮ ತಟ್ಟೆ, ಅಷ್ಟು ಮಾಡಿದರೆ ಸಾಕು. ಯಾಕಂದರೆ ನಾವು ತೈ ಕೈಯಿಂದ ನೋಡಿರಿ ಎಬ್ಬಿಸಿ ತೋರಿಸ್ತಾ ಇದ್ದೀನಿ ನಾನು ನಿಮ್ಗೆ ಯಾವ ರೀತಿಯಾಗಿ ಎದ್ದೇಳ್ತಾ ಇದೆ ಅಂತ. ಇದು ನಿಮಗೆ ಒಂದು ಬೇರೆ ತಟ್ಟೆಗೆ ನಾನೀಗ ಟ್ರಾನ್ಸ್ಫರ್ ಮಾಡ್ತೀನಿ ನೋಡಿರಿ, ಉಲ್ಟಾ ಮಾಡ್ತೀನಿ ನೋಡಿರಿ. ಉಲ್ಟಾ ಮಾಡಿ ಸ್ವಲ್ಪ ಎರಡು ಹೆಬ್ಬೆರಳಿನಿಂದ ನಾನು ಹಿಂಗೆ ಓಪನ್ ಪ್ರೆಸ್ ಮಾಡ್ತಾ ಇದ್ದೀನಿ ನೋಡಿರಿ. ತಟ್ಟೆನ ಸ್ವಲ್ಪ ಓಪನ್ ಮಾಡಿದೆ, ಈಗ ಆರಾಮಾಗಿ ನೋಡಿರಿ ನಮಗೆ ತಟ್ಟೆಗೆ ಟ್ರಾನ್ಸ್ಫರ್ ಆಗಿಬಿಡ್ತು. ಪರ್ಮೆಂಟೇಷನ್ ಇಡೋ ಅವಶ್ಯಕತೆಯೇ ಇಲ್ಲ ರೀ. ಆರಾಮಾಗಿ ನಾವು ಈಸಿಯಾಗಿ ಇಮಿಡಿಯೇಟಾಗಿ ಮಾಡ್ಕೋಬಹುದು. ಈಗ ನೋಡಿರಿ ಇವಾಗಲೇ ನಾವು ಪೀಸನ್ನು ಕೂಡ ಕಟ್ ಮಾಡ್ಕೋಬಹುದು. ಈಗ ನೋಡಿರಿ ನಾ ಚಾಕುವಿನ ಸಹಾಯದಿಂದ ಪೀಸನ್ನು ಕಟ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಈಜಿ ರೀ. ಇವಾಗ ಬೇಕು ಅಂದರೆ ಇವಾಗೇ ಮಾಡಿ ನಾವು ತಿನ್ಬೋದು. ಅಷ್ಟು ಸಿಂಪಲ್ ಆಗಿರುವಂಥ, ಅಷ್ಟು ರುಚಿಯಾಗಿರುವಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಜಾಸ್ತಿ ಖರ್ಚೂ ಇಲ್ಲ ರೀ ನಿಮಗಿದು, ಆರಾಮಾಗಿ ನಾವು ಮಾಡ್ಕೋಬೋದು. ಜಾಸ್ತಿ ಸಾಮಗ್ರಿಯೂ ಇಲ್ಲ. ಡ್ರೈ ಫ್ರೂಟ್ಸ್ ಬೇಕು ಅಂತ ಇಲ್ಲ, ನಿಮ್ಮ ಹತ್ರ ಇದ್ದರೆ ಹಾಕೋಬೋದು, ಇಲ್ಲಾಂದ್ರೆ ಬರೇ ನೀವು ರವೆ ಮತ್ತು ಸಕ್ಕರೆಯಿಂದ ಕೂಡ ನೀವು ಮಾಡ್ಕೋಬೋದು. ಈಗ ನಿಮ್ಗೆ ಯಾವ ಆಕಾರದಲ್ಲಿ ಬೇಕು, ಯಾವ ಸೈಜಿನಲ್ಲಿ ಬೇಕು ಅದೇ ಸೈಜಿನಲ್ಲಿ ನೀವು ಇವಾಗ ಪೀಸನ್ನು ಕಟ್ ಮಾಡ್ಕೋಬೋದು. ಇದರಲ್ಲಿ ನಮ್ಮ ಗೋಡಂಬಿ ಇದೆ, ಬಾದಾಮಿ ಇದೆ, ಕಟ್ ಮಾಡಲಿಕ್ಕೂ ಕೂಡ ಏನೂ ಕಷ್ಟ ಆಗಲ್ಲ, ಆರಾಮಾಗಿ ಮಾಡ್ಕೋಬೋದು. ಇಲ್ಲಿ ನೋಡಿರಿ ನಾನು ಸಿಂಪಲ್ಲಾಗಿ ಸ್ಕ್ವಯರ್ ಸ್ಕ್ವಯರಾಗಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇವಾಗಿಂದ ಇವಾಗಲೇ ಪೀಸನ್ನು ಕೂಡ ನಾನು ಓಪನ್ ಮಾಡಿ ತೋರಿಸ್ತೀನಿ ನೋಡಿರಿ ನಿಮ್ಗೆ. ಇಲ್ಲಿ ನೋಡಿರಿ ಯಾವ ರೀತಿಯಾಗಿ ಬರ್ತಾ ಇದೆ ಅಂತ ನೋಡಿರಿ. ವಾವ್, ನಮ್ಮದು ಅದಕ್ಕಿಂತ ನಂದು ಏನಾಯ್ತು ರೀ, ಇದು ಸಲಾಕೆ ಸ್ವಲ್ಪ ದೊಡ್ಡದಿತ್ತಲ್ವ, ಅದಕ್ಕೋಸ್ಕರ ತೆಗಿಲಿಕ್ಕೆ ನಮಗೇನಾಯಿತು ಕಷ್ಟ ಆಗ್ತಾಯಿದೆ. ಈಗ ನಾನೇನು ಮಾಡ್ತೀನಿ ರೀ ಅಂತಂದ್ರೆ ಒಂದು ಚಾಕುವಿನ ಸಹಾಯದಿಂದನೇ ತೆಗೆದು ತೋರಿಸ್ತೀನಿ ನೋಡ್ರಿ. ನೋಡಿರಿ ಎಷ್ಟು ಈಸಿಯಾಗಿ ಬರ್ತಾಯಿದೆ. ನಮಗೇನು ಅದಕ್ಕೆ ಏನೂ ಹತ್ತುತ್ತಾ ಇಲ್ಲ, ತಟ್ಟೆಗೂ ಏನೂ ಹತ್ತುತ್ತಾ ಇಲ್ಲ. ಈಗ ನೋಡಿರಿ ಚಾಕುವಿನಿಂದ ತೊಗೊಳಕತ್ತೀನಿ ನೋಡಿರಿ ನಾನು. ನೋಡಿರಿ ಎಷ್ಟು ಆರಾಮಾಗಿ ಬರ್ತಾಯಿದೆ ಅಂತ. ಅದು ನಮ್ದು ಏನಾಯ್ತು ರೀ, ಸಲಾಕೆ ಸ್ವಲ್ಪ ದೊಡ್ಡದಾಯ್ತು, ನಮ್ಮ ಸ್ಕ್ವಯರ್ಗಿಂತ ದೊಡ್ಡದಾಯ್ತಲ್ವ, ಅದಕ್ಕೋಸ್ಕರ ನಮ್ಗೆ ಆ ಪ್ಲೇಸ್ ಸರಿ ಹೋದರೆ ಮಾತ್ರ ಈಸಿಯಾಗಿ ನಾವು ಆರಾಮಾಗಿ ತೆಗಿಬೋದು.
ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಮೆಂಟ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ಮತ್ತು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ಗೆ ವಿಸಿಟ್ ಕೊಟ್ಟಿದ್ದೀರಾ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗ್ತೀನಿ. Thanks for watching. Bye.